ಕಟ್ ಮಾಡ್ಬಿಡ್ರಿ.
ಲೇ ಬಿಕಾರಿ ನನ್ನ ಮಗನ, ಪ್ಲಾನ್ ಹಾಕು ಅಂದ್ರೆ ಮನೆ ಹಾಳ ಕೆಲಸ ಮಾಡ್ತೀಯನಲೇ? ಏನು ಮಾತನಾಡುತ್ತಿರುವುದು ನೀನು? ಲೇ, ಡಬಲ್ ಡಿಗ್ರಿ ಮಾಡಿಕೊಂಡಿರುವ ನನ್ನ ತಂಗಿಯಲ್ಲಿ ಕಾಡ ಹಂದಿ ಹಾಗೆ ಕಾಡ ಅಡವಿ ತಿರುಗುವ ಇವನಲ್ಲಿ ಇವನಿಗೆ ನನ್ನ ತಂಗಿಯನ್ನು ಕೊಟ್ಟು ಲಗ್ನ ಮಾಡುವುದೇ? ಲೇ ಸೀತ್ಯ, ಇದು ನಿನ್ನ ಅಪಸ್ವರದ ಮಾತಾಗುತ್ತದೆ. ಮಗನೇ, ನಾನು ಯಾರಂತ ಗೊತ್ತಾಯ್ತಿಲ್ಲ?
ಯಪ್ಪ, ಗೌಡ್ರ ಗೌಡ್ರ ಗಪ್ರಿ, ನೀವು ಯಾರನ್ನೋದು ನನಗೆ ಗೊತ್ತೈತ್ರಿ. ಅವ್ನವ್ನ ಇಡೀ ಊರ್ ಮಂದಿಗೆ ಗೊತ್ತೈತಿ ನೀವು ನಾಡಗೌಡ್ರಿ MLA ಅನ್ನೋದ್ರಿ. ಅವ್ನ ಮುಂದೊಂದು ದಿನ ಗೌಡ್ರ ಈ ಸೀತಾಪತಿ ಹೇಳಿರೋ ಮಾತ ನೆನಪಿಸ್ಕೋತೀರ ಗೌಡ್ರ ಜೋಕೆ.
Yamaha.
ನಮಸ್ಕಾರ ಗೌಡ್ರಿ, ನಮಸ್ಕಾರ.
ಓಹೋ ಬಾ ಶ್ರೀಧರ್, ಏನು ಧರ್ಮರಾಜ್ ರೈತ ಸಂಘದ ಅಧ್ಯಕ್ಷನ ತಮ್ಮ ಈ MLA ಅವರ ಮನೆ ಕಡೆಗೆ ನಿನ್ನ ಆಗಮನ?
ನಾನು PSI ಓದ್ಬೇಕಂತ ಮಾಡೇನಿ ಗೌಡ್ರ, ನನಗೆ ನಿಮ್ಮ ಸಹಾಯ ಬೇಕಿದೆ.
ನಿನಗೆ ಸಹಾಯ ನಾನು ಅಗತ್ಯವಾಗಿ ಮಾಡುತ್ತೇನೆ ಶಶಿಧರ್.
ಗೌಡ್ರಿ, ನನ್ನ ಮೇಲೆ ಅಷ್ಟೊಂದು ನಿಮಗೆ ಅಭಿಮಾನವೇ?
ಓದುವ ಹುಡುಗರಿಗೆ ಸಹಾಯ ಮಾಡುವುದು ಈ ಗೌಡನ ಹುಟ್ಟು ಗುಣ. ಏ ಸೀತಾಪತಿ, ಆ ಬಿಕಾರಿ ನನ್ನ ಮಗ ಬೀರ ಬಂದು ನನ್ನ ಮೂಡನ್ನೇ ಹಾಪ್ ಮಾಡಿಬಿಟ್ಟ.
ಹೇಳ್ರಿ ಗೌಡ್ರ. ಯಪ್ಪ, ನಂದು ಎಲ್ಲ ತಲಿ ಮೈಂಡ್ ಎಲ್ಲ ಬ್ಲಾಕ್ ಆಗೈತ್ರಿ ಒಟ್ಟಕ.
ಏನಾದ್ರೂ ಒಳಗಡೆ ಐತೆನ್ಲೇ?
ನಾಲ್ಕರು ಮೂರ್ದವ್ರಿ.
ಹಾಗೆ ಆ ಮಾಲ್ ಐತಲ್ಲ, ಆ ಮಾಲ ಪೆಟ್ರೋಲ್ ಪಿಲ್ಲಿ.
ಯಾಮಲ್ರಿ? ಹಂಗಂದ್ರ ಯಾರ್ರಿ?
ಮಗನೇ ಗೊತ್ತದ ಇಲ್ಲ?
ಓ ಆಯ್ತ್ರಿ.
ಹಾ,
ಏ ಬರ್ತಾಳ್ರಿ ಬರ್ತಾಳ್ರಿ, ಹೇಳ್ತಂಗಪ್ರಿ.
ಕರೆಸು ಮಗನ, ಬೇಗನೆ ಕರೆಸ.
ಹಾ ಬರ್ತಾಳ್ರ, ಬರ್ತಾ ಬರ್ರಿ ಈಗ. ಕೊಂಡ್ರು ಬರ್ರಿ. ಬಾರ್ವಾ ಪಾಟ್ನ ಬಾಯ್ನ ಹೋಳ ಹುಡುಗರೆಲ್ಲ ನಿದ್ಗಟ್ಟಾರ ಪಾಟ್ನ ರೊಕ್ಕ ಜಗಸ್ ಬಾಟ.
ಏ ಹುಚ್ಚ ನನ್ನ ಮಗನ, ಎಷ್ಟೊತ್ತಿಗೆ ಹೇಳಿದೆ, ಮೊದಲೇ ಹೇಳಲಿಕ್ಕೆ ಆಗ್ಲಿಲ್ಲ ನಿನಗೆ.
ಹೇಳೇನಿ ಗಪ್ರಿ, ಹೇಳೇನಿ ಗಪ್ರಿ. ರೊಕ್ಕದ ಒಂದ್ ಇಟಕ ಹೆಚ್ಚ ಪೆಚ್ಚ ಆಗೈತೆ ಅವ್ನು ನೋಡ, ಅದಕ್ಕ ಬರೋದ ಗಪ್ರಿ ಬಾನ್ಲರ್ ಈಗ.
ಮಗನ, ವಯಸ್ಸಿದ್ದಾಗ ನೀನು ಸಾಕಷ್ಟು ಬೇಲಿ ಹಾರಿದಿ, ಗೌಡ್ರಿಗೆ ಏನು ಬೇಕಾಗ್ತದಂತ ಗೊತ್ತಾಗುದಿಲ್ಲ ನಿನಗೆ.
ಗೌಡ್ರ ಗಪ್ರಿ, ಜಾತ್ರೆಗೆಲ್ಲ ಸುದ್ದಿ ತೆಗಿಬೇಡ್ರಿ ಗಪ್ರಿ. ಅವ್ನು ಮೊದ್ಲಕ್ಕ ಆಜು ಬಾಜು ಮನ್ಯಾರು ಬೆಂಕಿ ಹಚ್ತಾರ ಗಪ್ರಿ.
ನನ್ನ ಮಗನ ಗೌಡ್ರು ಹೇಳ್ಯಾರಂತ ಹೇಳಲಿ.
DJ Aniket A D D D.
Nagesh.
ಹೇಗಿತ್ತು ಶಶಿಧರ್ ಪಾರ್ಟಿ?
ಗೌಡ್ರಿ, ನಿಮ್ಮ ಪಾರ್ಟಿ ತುಂಬಾ ಸಖತ್ತಾಗಿತ್ತು ಗೌಡ್ರಿ. ಆದಷ್ಟು ನನ್ನ PSI ಮಾಡ್ರಿ, ಇನ್ನೂ ಸಹಾಯ ಮಾಡಿ.
ಅದಕ್ಕೇಕೆ ಅಂಜುತ್ತೀಯ ಇನ್ಸ್ಪೆಕ್ಟರ್? ನಿನ್ನನ್ನು ಇನ್ಸ್ಪೆಕ್ಟರ್ ಮಾಡೇ ಬಿಡುತ್ತೇನೆ. ನೀನು ಸದಾ ಯಾವಾಗಲೂ ನನ್ನ ಟಚ್ ಅಲ್ಲಿ ಇರಬೇಕು ಅಷ್ಟೇ.
ಯಾವತ್ತು ನಿಮ್ಮ ಚಿರಋಣಿಯಾಗಿರ್ತೇನೆ ಗೌಡ್ರಿ, ಚಿರಋಣಿಯಾಗಿರ್ತೇನೆ.
ಹೇಗಿದೆ ಸೀತಾಪತಿ?
ಬೆತ್ರಿ ಗೌಡ್ರ, ಬಲಿಗ್ ಬೆತ್ತ. ಎಲ್ಲ ನಂಬರ್ನ.
ಇನ್ನೇನ ನಮ್ಮ ಕೆಲಸ?
ಸುಲಭನ. ಬರ್ರಿ ಹಂಗಾರ ಹೋಗೋಣ.